Hello everyone and welcome back to Knotty Threadz Kannada. So ಈ ವಿಡಿಯೋ ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ ಆ್ಯಂಡ್ ಸ್ವಲ್ಪ ಲೆಂದಿ ಆಗಿದೆ. ಸೊ ವಿಡಿಯೋನ ಕೊನೆವರೆಗೂ ನೋಡಿ, ಕೊನೆಯಲ್ಲಿ ಡಿಸೈನ್ ಔಟ್ಕಮ್ ಹೇಗೆ ಅನ್ನಿಸ್ತು ಅಂತ ಕಾಮೆಂಟ್ ಮಾಡಿ ತಿಳಿಸೋದನ್ನು ಮರಿಬೇಡಿ. ಸೊ ಈ ಡಿಸೈನ್ ಎರಡು ಪಾರ್ಟಲ್ಲಿ ವರ್ಕ್ ಮಾಡ್ತಾ ಇರೋದು. ಫಸ್ಟು ಈ ರೀತಿ ಮೋಟಿವ್ಸ್ನ ಕ್ರಿಯೇಟ್ ಮಾಡ್ಕೋಬೇಕು. ಮೋಟಿವ್ಸ್ ಕ್ರಿಯೇಟ್ ಮಾಡಿದ ಆದಮೇಲೆ ಇದನ್ನು ಸೀರೆಗೆ ಸ್ಟಿಚ್ ಮಾಡಿಕೊಂಡು ಆಮೇಲೆ ಕುಚ್ಚನ್ನು ಕಟ್ಟುವಂಥದ್ದು. ಸೊ ಇದನ್ನು ನಾನು ಎರಡು ಕಲರ್ ಕಾಂಬಿನೇಷನಲ್ಲಿ ಮಾಡಿದ್ದೀನಿ ಆ್ಯಂಡ್ ಬೇಸ್ ಆಗಿ ನಾನು ಈ ರೀತಿ ಒಂದು ಪುಟ್ಟದಾಗಿರುವಂತಹ ಗೋಲ್ಡ್ ರಿಂಗ್ನ ಯೂಸ್ ಮಾಡ್ಕೋತಾ ಇದ್ದೀನಿ. ಸೊ ಈ ರಿಂಗ್ಗೆ ಫಸ್ಟ್ ಲೀಫ್ ಪಾರ್ಟ್ನ ವರ್ಕ್ ಮಾಡಿ ಆಮೇಲೆ ಫ್ಲವರ್ ಪಾರ್ಟ್ನ ವರ್ಕ್ ಮಾಡಿರೋವಂಥದ್ದು. ಸೊ ನಾನಿಲ್ಲಿ ಆ್ಯಸ್ ಪರ್ the saree ಎರಡು ಕಲರ್ಸ್ನ, ಟೂ ಕಲರ್ಸ್ನ ಯೂಸ್ ಮಾಡಿಕೊಂಡು ಮಾಡಿದ್ದೀನಿ. ಈ ಡಿಸೈನ್ ಜನರಲಿ ಟೂ ಕಲರ್ಸಲ್ಲಿ ಮಾಡಿದ್ರೇ ಚೆನ್ನಾಗಿರುತ್ತೆ. ಸೊ ಫಸ್ಟು ಈ ಮೋಟಿವ್ಸ್ನ ಹೇಗೆ ಮಾಡೋದು ಅಂತ ತಿಳ್ಕೊಳ್ಳೋಣ. ಇದನ್ನೆಲ್ಲ ಇನ್ನೂ ಫಿನಿಶ್ ಮಾಡಬೇಕು. ಈ ಲೂಸ್ ಥ್ರೆಡ್ಸ್ನ ಎಲ್ಲ ಕಟ್ ಮಾಡಿ ಗ್ಲೂ ಮಾಡಿದ್ದಾದಮೇಲೆ ಆ ಮೋಟಿಫ್ದು ಲುಕ್ಕೆ ಚೇಂಜ್ ಆಗೋಗುತ್ತೆ. ಸೊ ನೋಡಿ, ಇಲ್ಲಿ ಒಂದೆರಡು ಲೀಫ್ನ ನಾನು ಆಲ್ರೆಡಿ ಹಾಕಿಟ್ಟಿದ್ದೀನಿ. ಒಂದು ಸ್ಮಾಲ್ ಬೇಸ್ ರಿಂಗ್ ಬೇಕಾಗತ್ತೆ ನಿಮಗೆ. ನಿಮಗೆ ಈ ಸೈಜ್ ರಿಂಗ್ ಸಿಗಲಿಲ್ಲ ಅಂದರೆ ನಾರ್ಮಲ್ ಆಗಿ ನಿಮಗೆ ನಿಮ್ಮ ಹತ್ರ ಯಾವ ರಿಂಗ್ ಇದೆ ಆ ರಿಂಗಲ್ಲೇ ಕೂಡ ಮಾಡ್ಕೋಬೋದು. ಸೊ ಫಸ್ಟು ಈ ಪಾರ್ಟು ವೈನ್ ಕಲರಲ್ಲಿ ಹಾಕೋಣ. ಇದಕ್ಕೆ ನಾನಿಲ್ಲಿ 8 ಎಳೆ ದಾರನ ತಗೊಳ್ತಾ ಇದ್ದೀನಿ, 8 ಎಳೆ ಸಿಲ್ಕ್ ಥ್ರೆಡ್ಡು. ಸೊ ಎಲ್ಲದನ್ನು ಸೇರಿಸ್ಬಿಟ್ಟು ನಾನು ಆಲ್ರೆಡಿ ಗಂಟು ಹಾಕ್ಕೊಂಡಿದ್ದೀನಿ. ಆ್ಯಂಡ್ ಒಂದು ಸ್ಮಾಲ್ ರಿಂಗ್ ಅಂತ ಹೇಳಿದ್ನಲ್ವಾ, ಸೊ ಇದು ಬಂದು ನಮಗೆ ಬೇಸು. ಸೊ ಫಸ್ಟು ಈ ರೇಷ್ಮೆ ದಾರಕ್ಕೆ ಒಂದು ಸ್ಲಿಪ್ ನಾಟ್ನ ಹಾಕ್ಕೋಬೇಕು. ನೀಡಲ್ ಬಂದು ನಾರ್ಮಲ್ ನೀಡಲ್ ನಂಬರ್ 10. ಸೊ ಈ ರೀತಿ ಥ್ರೆಡ್ನ ಸರ್ಕಲ್ ಮಾಡಿಕೊಂಡು ಆ ಟೇಲ್ನ ಅದ್ರ ಕೆಳಗಡೆ ಪಾಸ್ ಮಾಡಿ ಆ ಸ್ಟ್ರೇಟ್ ಥ್ರೆಡ್ ಕೆಳಗಡೆ ನೀಡಲ್ನ ತೂರಿಸ್ಕೊಂಡು ಎಳೆದಾಗ ಸ್ಲಿಪ್ not ಆಗುತ್ತೆ. ನೋಡಿ, ಈ ರೀತಿ ಬೆರಳಿಗೆ ಥ್ರೆಡ್ನ ಸುತ್ತಕೊಂಡು ಗಂಟು ಹಾಕಿರೋ ದಾರ ಇರುತ್ತಲ್ವ, ಅದನ್ನು ಸ್ಟ್ರೇಟಾಗಿ ಇಟ್ಕೋಬೇಕು. ಅದ್ರ ಕೆಳಗಡೆಗೆ ನೀಡಲ್ನ ಹಾಕ್ಬಿಟ್ಟು ಈ ರೀತಿ ಎತ್ತಿದಾಗ ಸ್ಲಿಪ್ not form ಆಗುತ್ತೆ. ಸ್ಲಿಪ್ not ಹಾಕಿದ್ದಾದ್ಮೇಲೆ ರಿಂಗನ್ನ ಇಟ್ಕೊಳ್ಳಿ. ರಿಂಗ್ಗೆ ಒಂದೇ ಒಂದು ಸಿಂಗಲ್ ಕ್ರೋಶೆನ ಹಾಕ್ಕೊಂಡು ಈ ದಾರನ ಫಿಕ್ಸ್ ಮಾಡ್ಕೋಬೇಕು ಈ ರೀತಿ. ಹೀಗೆ ಮಾಡಿದಾಗ ನಮ್ಮ ಥ್ರೆಡ್ಡು ರಿಂಗ್ಗೆ ಫಿಕ್ಸ್ ಆಗೋಗುತ್ತೆ. ಸ್ವಲ್ಪ ಟೇಲ್ನ ಗಟ್ಟಿಯಾಗಿ ಎಳ್ಕೊಳ್ಳಿ. ಅದಾದಮೇಲೆ ಒಂದು ಚೈನ್ ಹಾಕಿದ್ದಾದಮೇಲೆ ಡಬಲ್ ಕ್ರೋಶೆ ಹಾಕ್ತಾ ಇದ್ದೀನಿ. ಎಲ್ಲಾನು ಆ ರಿಂಗ್ ಸೆಂಟರಲ್ಲಿ ಸ್ಪೇಸ್ ಇರುತ್ತಲ್ವ, ಅದರಲ್ಲಿ ಹಾಕ್ತಾ ಇರುವಂಥದ್ದು. ಸೊ ಒಂದು ಡಬಲ್ ಕ್ರೋಶೆ, ಅದಾದಮೇಲೆ ನೆಕ್ಸ್ಟ್ ಬಂದು ಟ್ರಿಪಲ್ ಕ್ರೋಶೆ ಹಾಕಬೇಕು. ಟ್ರಿಪಲ್ ಕ್ರೋಶೆಗೆ ಒಂದು ಸತಿ ಎಕ್ಸ್ಟ್ರಾ ಸುತ್ತಕೊಂಡು ಒಳಗಡೆ ಹೋಗ್ತೀವಿ ಆ್ಯಂಡ್ 3 ಸರ್ತಿ ಈ ರೀತಿ ಪಾಸ್ ಮಾಡಬೇಕು. ಅದಕ್ಕೆ ಟ್ರಿಪಲ್ ಕ್ರೋಶೆ ಅನ್ನೋದು ಅಲ್ವಾ. ಸೊ ಇದು ಒಂದು ಪಾಸ್ ಆಯಿತು, ಇದು ಎರಡನೇ ಪಾಸ್, ಮೂರನೇ ಪಾಸ್.
ಸೊ ಇದು ಒಂದು ಟ್ರಿಪಲ್ ಕ್ರೋಶೆ ಆಯಿತು. ಮತ್ತೆ ನೋಡಿ, ಅದು ಆ ರೀತಿ ನಾವು ಸ್ಟಿಚ್ ಚೇಂಜ್ ಮಾಡಿಕೊಂಡಾಗ ಏನಾಗುತ್ತೆ, ಆ ಲೀಫ್ ಶೇಪ್ ಬರುತ್ತೆ. ಯಾಕಂದರೆ ಡಬಲ್ ಕ್ರೋಶೆ ಲೆಂತ್ ಟ್ರಿಪಲ್ ಕ್ರೋಶೆಗಿಂತ ಸ್ವಲ್ಪ ಚಿಕ್ಕದಾಗಿರುತ್ತೆ ಅಲ್ವಾ. ಸೊ ಹಾಗಾಗಿ ನಾನು ಒಂದು ಡಬಲ್ ಕ್ರೋಶೆ ಆ್ಯಂಡ್ ಅದಾದಮೇಲೆ ಎರಡು ಟ್ರಿಪಲ್ ಕ್ರೋಶೆನ ಹಾಕ್ತಾ ಇರೋದು. ಸೊ ನೋಡಿ, ಇವಾಗ ನೀಟಾಗಿ ಆ ಲೀಫ್ ಶೇಪ್ ಥರ ಫಾರ್ಮ್ ಆಗಿರೋದು ಕಾಣಿಸ್ತಾ ಇದೆ. ಇದನ್ನು ಸ್ವಲ್ಪ 6ರಿಂದ 8 ಎಳೆ ದಾರದಲ್ಲಿ ಹಾಕಿದ್ರೇನೆ ಬೆಟರು. ಇವಾಗ ಬಂದು ನೆಕ್ಸ್ಟ್ ಸ್ಟಿಚ್ಚು 3 ಸರ್ತಿ ಸುತ್ಕೋಬೇಕು. ಟ್ರಿಪಲ್ ಕ್ರೋಶೆ ಥರನೇ ಇನ್ನೊಂದು ಸತಿ ಎಕ್ಸ್ಟ್ರಾ ಸುತ್ಕೋಬೇಕು. ಸುತ್ಕೊಂಡಿದ್ದಾದಮೇಲೆ ನೋಡಿ ಈ ರೀತಿ ಇದು ಫಸ್ಟ್ 2 ಲೂಪಿಂದ ಒಂದು ಸತಿ, ಮತ್ತೆ 2 ಲೂಪಿಂದ ಒಂದು ಸತಿ, ಮತ್ತೆ 2 ಲೂಪಿಂದ ಒಂದು ಸತಿ, ಫೈನಲ್ 2 ಲೂಪಿಂದ ಒಂದು ಸತಿ, 4 ಸತಿ ಪಾಸ್ ಮಾಡಬೇಕು. ಇದೇನಕ್ಕೆ ಅಂದರೆ ನಮಗೆ ಗ್ರ್ಯಾಜುವಲ್ ಆಗಿ ಸ್ಟಿಚ್ಚನ್ನು ಉದ್ದ ಮಾಡ್ಕೊಳ್ಳೋದಕ್ಕೆ ಈ ರೀತಿ ಮಾಡ್ತಾ ಇರೋದು. ಇದಾದಮೇಲೆ 1 2 3 ಚೈನ್ ಹಾಕ್ಕೊಳ್ಳಿ. ಚೈನ್ ಹಾಕ್ಕೊಂಡು ಆ ಲಾಸ್ಟ್ ಸ್ಟಿಚ್ಗೆನೆ ಒಂದು ಸಿಂಗಲ್ ಕ್ರೋಶೆನ ಮಾಡ್ಕೊಳ್ಳಿ. ಸೊ ಈ ಚೈನ್ನ ಫಿಕ್ಸ್ ಮಾಡೋದಕ್ಕೆ ಒಂದು ಸಿಂಗಲ್ ಕ್ರೋಶೆ. ಅದಾದಮೇಲೆ ಆ ಸ್ಟಿಚ್ ಒಳಗಡೆ ಎಷ್ಟು ಹಿಡಿಯತ್ತೋ ಅಷ್ಟು ಸಿಂಗಲ್ ಕ್ರೋಶೆನ ಮಾಡ್ಕೊಳ್ಳಿ. ನಾನಿಲ್ಲಿ ಆಲ್ರೆಡಿ 3 ಮಾಡಿದ್ದೀನಿ, ಇದು 4ನೇದು. 4ರಿಂದ 5 ಸಿಂಗಲ್ ಕ್ರೋಶೆ ಮಾಡಿಕೊಂಡು ನೆಕ್ಸ್ಟ್ ಸಿಂಗಲ್ ಕ್ರೋಶೆ ಬಂದು ನೀವು ರಿಂಗ್ ಒಳಗಡೆಗೆ ಮಾಡ್ಕೋಬೇಕು. ಸೊ ಇಷ್ಟು ಮಾಡಿದಾಗ ನಮಗೆ ಒಂದು ಕಡೆ ಲೀಫ್ ರೆಡಿ ಆಗತ್ತೆ. ಅದಾದಮೇಲೆ 5 ಚೈನು. ಈ 5 ಚೈನ್ ಏನಕ್ಕೆ ಹಾಕ್ತಾ ಇರೋದು ಅಂದರೆ ಈ ಫ್ಲವರ್ನ ಹಾಕೋದಕ್ಕೆ ಸ್ಪೇಸ್ನ ಕ್ರಿಯೇಟ್ ಮಾಡ್ಕೋತಾ ಇದ್ದೀವಿ ಅಲ್ವಾ. ಸೊ 5 ಚೈನ್ಸ್ ಹಾಕಿದ್ದಾದ್ಮೇಲೆ ಮತ್ತೆ ಒಂದು ಸಿಂಗಲ್ ಕ್ರೋಶೆನ ಹಾಕ್ಕೊಳ್ಳಿ. ಸಿಂಗಲ್ ಕ್ರೋಶೆಯಲ್ಲಿ ಸಿಂಗಲ್ ಕ್ರೋಶೆ ರಿಂಗ್ ಒಳಗಡೆಗೆ ಹಾಕಬೇಕು. ಸಿಂಗಲ್ ಕ್ರೋಶೆ ಹಾಕಿದ್ದಾದ್ಮೇಲೆ ಮತ್ತೆ ನಾವು ಈ ಲೀಫ್ ಹಾಕಿದೀವಲ್ವಾ ಅದನ್ನೇ ಇನ್ನೊಂದ್ಸತಿ ರಿಪೀಟ್ ಮಾಡಬೇಕು. ಸಿಂಗಲ್ ಕ್ರೋಶೆ ಆದಮೇಲೆ ಒಂದು ಚೈನ್ನ ಹಾಕ್ಕೊಂಡು ಒಂದು ಡಬಲ್ ಕ್ರೋಶೆ, ಒಂದು ಚೈನ್ ಹಾಕಿದ್ದೀನಿ ಸಿಂಗಲ್ ಕ್ರೋಶೆ ಮಾಡಿಕೊಂಡು. ಇವಾಗ ಒಂದು ಡಬಲ್ ಕ್ರೋಶೆನ ಹಾಕ್ತಾ ಇದ್ದೀನಿ. ಸೊ ಒಂದು ಡಬಲ್ ಕ್ರೋಶೆ ಆದಮೇಲೆ 2 ಟ್ರಿಪಲ್ ಕ್ರೋಶೆನ ಹಾಕೋತಾ ಇದ್ದೀನಿ. 2 ಟ್ರಿಪಲ್ ಕ್ರೋಶೆ. ಇನ್ ಕೇಸ್ ನೀವು ಯೂಸ್ ಮಾಡ್ತಾ ಇರುವಂತಹ ಬೀಡ್ ಸೈಜ್ ಒಂದು ಸ್ವಲ್ಪ ದೊಡ್ಡದಾಗಿದ್ದಲ್ಲಿ ನೀವು ಈ ಸ್ಟಿಚ್ ಕೌಂಟು ಸ್ವಲ್ಪ ಎಕ್ಸ್ಟ್ರಾ ಮಾಡ್ಕೋಬೇಕಾಗತ್ತೆ. ನಾನು ಯೂಸ್ ಮಾಡ್ತಾ ಇರುವಂಥದ್ದು ಬಂದು ತುಂಬ ಪುಟ್ಟ ರಿಂಗ್ ಅಲ್ವಾ, ಸೊ ಅದಕ್ಕೆ ಸೂಟ್ ಆಗೋ ಥರ ನಾನು ಸ್ಟಿಚಸ್ನ ಹಾಕ್ಕೊಂಡಿದ್ದೀನಿ. ನೀವು ಬೇಕು ಅಂದರೆ ಇನ್ನೊಂದು ಸ್ವಲ್ಪ ಟ್ರಿಪಲ್ ಕ್ರೋಶೇಸ್ನ ಇನ್ನೂ 2 ಎಕ್ಸ್ಟ್ರಾ ಹಾಕ್ಕೋಬೋದು.
ಆವಾಗ ನಿಮಗೆ ಅದು ಒಳಗಡೆದು ರಿಂಗ್ ಕವರ್ ಆಗುತ್ತೆ. ಇಲ್ಲ ನೀವು ದೊಡ್ಡ ರಿಂಗ್ ಕೂಡ ಇಷ್ಟೇ ಕೌಂಟ್ ಹಾಕ್ತೀನಿ ಅನ್ನೋದಾದರೆ ಸ್ವಲ್ಪ ರಿಂಗ್ ಕಾಣಿಸೋ ಚಾನ್ಸಸ್ ಇರುತ್ತೆ. ಸೊ ಅದನ್ನು ಅವಾಯ್ಡ್ ಮಾಡೋದಕ್ಕೆ ಅಕಾರ್ಡಿಂಗ್ಲಿ ನೀವು ಸ್ಟಿಚ್ ಕೌಂಟ್ನ ಇನ್ಕ್ರೀಸ್ ಮಾಡ್ಕೊಳ್ಳಿ. ಸೊ ಇದು ಬಂದು ಲಾಸ್ಟ್ ಸ್ಟಿಚ್ಚು. ಇದಾದಮೇಲೆ ಮತ್ತೆ 3 ಚೈನ್ಸ್ ಹಾಕಿದ್ದಾದಮೇಲೆ ಸಿಂಗಲ್ ಕ್ರೋಶೆಗಳನ್ನು ಹಾಕ್ಕೊಂಡು ಹೋಗಬೇಕು. 4ರಿಂದ 5 ಸಿಂಗಲ್ ಕ್ರೋಶೆ ಹಾಕ್ಬೋದು. ಸೊ ಈ ಕುಚ್ಚಿಗೆ ಬೇಕು ಅಂದರೆ ನೀವು ಈ tassels ಡಿಸೈನ್ಗೆ ನೀವು ಬೇಕು ಅಂದರೆ ಕುಚ್ಚು ಕಟ್ಬೋದು, ಇಲ್ಲ ಅಂದರೆ ಸ್ಕಿಪ್ ಕೂಡ ಮಾಡ್ಬೋದು. ಬಟ್ ನಾನು ಕಟ್ಟಿದ್ದೀನಿ ಪುಟ್ ಪುಟ್ಟದಾಗಿ. ಸೊ ತುಂಬಾ ಎಲಿಗೆಂಟಾಗಿ ಕಾಣಿಸ್ತಾ ಇತ್ತು ಈ ಡಿಸೈನು. ಸೊ ಹಾಗಾಗಿ ನೋಡಿ ಈ 3 ಚೈನ್ ಸ್ಪೇಸು ನಾನು ಕುಚ್ಚಿಗೆ ಅಂತ ಮಾಡ್ಕೋತಾ ಇರೋದು. ಸೊ ಸಿಂಗಲ್ ಕ್ರೋಶೆ ಹಾಕಿದ್ದಾದಮೇಲೆ 3 ಚೈನ್ ಹಾಕ್ಕೊಂಡು ಫಸ್ಟ್ ಚೈನ್ ನಾವು ಒಂದು ಚೈನ್ ಹಾಕಿರ್ತೀವಿ ಅಲ್ವಾ ಸಿಂಗಲ್ ಕ್ರೋಶೆ ಆದಮೇಲೆ, ಆ ಚೈನ್ ಸ್ಪೇಸಲ್ಲಿ ನಾನಿಲ್ಲಿ ಸ್ಲಿಪ್ ಸ್ಟಿಚ್ನ ಹಾಕ್ಕೊಂಡು ಒಂದು ಚೈನ್ ಹಾಕಿ ದಾರನ ಕಟ್ ಮಾಡ್ಕೋತಾ ಇದ್ದೀನಿ. ಸೊ ಫಸ್ಟ್ ಪಾರ್ಟ್ ಬಂದು ಫಿನಿಶ್ ಆಯಿತು. ಸೂಜಿ ಮೇಲಿರೋ ದಾರನ ಎಳೆದು ಅದನ್ನು ಗಂಟು ಹಾಕಿದ್ರೆ ನೋಡಿ ಲೀಫ್ ಪಾರ್ಟ್ ರೆಡಿ ಆಯಿತು. ಸೊ ಇದನ್ನು ಎರಡು ಭಾಗದಲ್ಲಿ ವರ್ಕ್ ಮಾಡಬೇಕಾಗತ್ತೆ. ಸೊ ಫಸ್ಟು ನೀವು ಯಾವ ಡಿಸ್ಟೆನ್ಸಲ್ಲಿ ಈ ಮೋಟಿವ್ಸ್ನ ಸೀರೆ ಪಲ್ಲುಗೆ ಪ್ಲೇಸ್ ಮಾಡಬೇಕು ಅಂತ ಅನ್ಕೋತಾ ಇದ್ದೀರಾ, ಕರೆಕ್ಟಾಗಿ ಮಾರ್ಕ್ ಮಾಡಿಕೊಂಡು ಅದನ್ನು ಎಣಿಸ್ಕೋಬೇಕಾಗತ್ತೆ. ಎಣಿಸ್ಕೊಂಡು ಅದೇ ನಂಬರ್ ಆಫ್ ಮೋಟಿವ್ಸ್ನ ನೀವು ರೆಡಿ ಮಾಡ್ಕೋಬೇಕು. ಸೊ ಫಸ್ಟು ಈ ಲೀಫ್ ಪಾರ್ಟ್ನ ಎಲ್ಲ ವರ್ಕ್ ಮಾಡಿ ಇಟ್ಕೊಂಡು ಆಮೇಲೆ ನಾವು ಫ್ಲವರ್ ಪಾರ್ಟಿಗೆ ಮೂವ್ ಆದರೆ ಒಂದು ಸ್ವಲ್ಪ ಕೆಲಸ ಬೇಗ ಫಿನಿಶ್ ಆಗುತ್ತೆ. ಸೊ ಇಲ್ಲಿ ನೋಡಿ ಫ್ಲವರ್ ಪಾರ್ಟ್ಗೆ ಕೂಡ ಅಷ್ಟೇ ನಾನು 8 ಎಳೆ ದಾರನ ತಗೊಂಡಿದ್ದೀನಿ. ಹಾಗೆ ಈ 0 mm ಗೋಲ್ಡ್ ಬೀಡ್ಸ್ನ ಪೋಣಿಸ್ಕೊಂಡಿದ್ದೀನಿ. ಒಂದು 15 ಒಂದಷ್ಟು ಬೀಡ್ಸ್ ಪೋಣಿಸ್ಕೊಳ್ಳಿ, ಯಾಕಂದರೆ ಪ್ರತಿಯೊಂದು ಫ್ಲವರ್ಗೂ ನಾವು ಬೀಡ್ಸ್ ಹಾಕ್ತಾ ಇದ್ದೀವಿ ಅಲ್ವಾ. ಸೊ ಹಾಗಾಗಿ ಅಂದರೆ ನೀವು ಒಂದು ಕೌಂಟ್, ನೀವು ಎಷ್ಟು ಮೋಟಿವ್ಸ್ ಬೇಕೋ ಪರ್ ಮೋಟಿಫ್ ಎಷ್ಟು ಬೀಡ್ಸ್ ನೀವು ಹಾಕ್ತಾ ಇದ್ದೀರಾ ಅದನ್ನು ನೀವು ಕ್ಯಾಲ್ಕುಲೇಟ್ ಮಾಡಿಕೊಂಡು ಅಷ್ಟು ಬೀಡ್ಸ್ನ ಕೌಂಟ್ ಮಾಡಿಕೊಂಡು ನೀವು ಇಟ್ಕೋಬೋದು. ಸೊ ಇವಾಗ ಇಲ್ಲಿಗೆ ನೋಡಿ ಈ 3 ಚೈನ್ ಗ್ಯಾಪ್ ಇದೆ ಅಲ್ವಾ, ಈ 3 ಚೈನ್ ಗ್ಯಾಪಿಂದ ಶುರು ಮಾಡ್ತಾ ಇರೋವಂಥದ್ದು. ಫಸ್ಟು ಸ್ಲಿಪ್ ಸ್ಟಿಚ್ನ ಹಾಕೊಂಡ್ಬಿಟ್ಟಿದ್ದೀನಿ, ನೀಡಲ್ಗೆ ಆಲ್ರೆಡಿ ಸ್ಲಿಪ್ ಸ್ಟಿಚ್ ಇದೆ. ಸೊ ಆ 3 ಚೈನ್ ಗ್ಯಾಪ್ ಒಳಗಡೆ ನೀಡಲ್ನ ಪಾಸ್ ಮಾಡಿ ಒಂದು ಸಿಂಗಲ್ ಕ್ರೋಶೆನ ಹಾಕಿದ್ರೆ ನಮ್ಮ ವರ್ಕಿಂಗ್ ಥ್ರೆಡ್ಡು ಫಿಕ್ಸ್ ಆಗತ್ತೆ. ನೋಡಿ ಇವಾಗ ಥ್ರೆಡ್ ಫಿಕ್ಸ್ ಆಯಿತು. ಸ್ವಲ್ಪ ಆ ಎಕ್ಸ್ಟ್ರಾ ಟೇಲ್ನ ಎಳೆದಾಗ ಅದು ಟೈಟಾಗಿ ಕೂತ್ಕೊಳ್ಳುತ್ತೆ. ಇವಾಗ ನಾವು ಆ 5 ಚೈನ್ ಗ್ಯಾಪ್ನ ಹಾಕಿದ್ವಿ ಅಲ್ವಾ, ಸೊ ಆ ಗ್ಯಾಪಲ್ಲಿ ಟ್ರಿಪಲ್ ಕ್ರೋಶೆನ ಹಾಕ್ತಾ ಇರೋವಂಥದ್ದು. ನೀವು ಬೇಕು ಅಂದರೆ ಡಬಲ್ ಕ್ರೋಶೆ ಕೂಡ ಹಾಕ್ಬೋದು, ಬಟ್ ಡಬಲ್ ಕ್ರೋಶೆ ಹಾಕಿದಾಗ ಅದು ಫ್ಲವರ್ದು ಸೈಜ್ ಒಂದು ಸ್ವಲ್ಪ ಚಿಕ್ಕದಾಗೋಗುತ್ತೆ. ಸೊ ಹಾಗಾಗಿ ನಾನಿಲ್ಲಿ ಟ್ರಿಪಲ್ ಕ್ರೋಶೆನ ಹಾಕ್ತಾ ಇದ್ದೀನಿ. ಸೊ ಒಂದು ಟ್ರಿಪಲ್ ಕ್ರೋಶೆ ಆದಮೇಲೆ ಇಲ್ಲಿ ಪೀಕೋ ಹಾಕುವಾಗ ಒಂದು ಬೀಡನ್ನ ನಾನು ಇನ್ಸರ್ಟ್ ಮಾಡ್ಕೋತಾ ಇದ್ದೀನಿ. ಸೊ ಒಂದು ಚೈನ್ ಹಾಕಿ ನೆಕ್ಸ್ಟು ಒಂದು ಬೀಡನ್ನ ಪುಷ್ ಮಾಡಿಕೊಂಡು ಇನ್ನೊಂದು ಚೈನ್ ಹಾಕಿ ಅದಕ್ಕೆ ಲಾಕ್ ಮಾಡಿ ಮತ್ತೆ ಇನ್ನೊಂದು ಎಕ್ಸ್ಟ್ರಾ ಚೈನ್ನ ಹಾಕ್ತಾ ಇದ್ದೀನಿ. ಸೊ ಜನರಲಿ ನಾವು ಪೀಕೋ ಹಾಕುವಾಗ ಡೈರೆಕ್ಟಾಗಿ 3 ಚೈನ್ ಹಾಕಿ ಅದಕ್ಕೆ ಸಿಂಗಲ್ ಕ್ರೋಶೆ ಮಾಡಿ ಕಂಬಕ್ಕೆ ಫಿಕ್ಸ್ ಮಾಡ್ತೀವಲ್ವಾ. ಸೊ ಇದು ಸ್ವಲ್ಪ ವೇರಿಯೇಷನ್ ಇರಲಿ ಅಂತ ನಾನು ಒಂದು ಚೈನು, ಒಂದು ಬೀಡನ್ನ ಪುಷ್ ಮಾಡಿ ತಿರ್ಗಾ ಒಂದು ಚೈನು ಮತ್ತೆ ಒಂದು ಎಕ್ಸ್ಟ್ರಾ ಚೈನ್. ಸೊ ಟೋಟಲ್ 3 ಚೈನ್ಸೇ ಹಾಕ್ತಾ ಇರೋದು. ಸೆಂಟ್ರಲ್ಲಿ ಒಂದು ಬೀಡ್ ಪುಷ್ ಮಾಡ್ತಾ ಇದ್ದೀನಿ ಅಷ್ಟೇ. ಅದಾದಮೇಲೆ ಅದನ್ನು ಅದೇ ಕಂಬಕ್ಕೇನೆ ಸಿಂಗಲ್ ಕ್ರೋಶೆ ಹಾಕಿ ಫಿಕ್ಸ್ ಮಾಡೋ ಅಂಥದ್ದು. ಸೊ ಇದೇ ರೀತಿ ನಿಮಗೆ ಎಷ್ಟು ಪೆಟಲ್ಸು ಆ ಸ್ಪೇಸಲ್ಲಿ ಹಿಡಿಯತ್ತೋ ಅಷ್ಟು ಪೆಟಲ್ಸ್ನ ವರ್ಕ್ ಮಾಡಬೇಕು. ಸೊ ಇದು ನೋಡಿ, ನಾನು ಎರಡನೇ ಬೀಡ್ ಹಾಕ್ತಾ ಇರೋದು. ಬೀಡ್ ಹಾಕಿ ಚೈನ್ ಹಾಕ್ತೀನಿ, ಮತ್ತೆ ಒಂದು ಎಕ್ಸ್ಟ್ರಾ ಚೈನ್ ಆ್ಯಂಡ್ ಅದೇ ಸ್ಪೇಸಲ್ಲಿನೇ ಒಂದು ಸಿಂಗಲ್ ಕ್ರೋಶೆ. ಸೊ ತುಂಬ ಅಂದರೆ ಆ ಸ್ಮಾಲ್ ಬೀಡ್ಸ್ ಯೂಸ್ ಮಾಡಿರೋದ್ರಿಂದ ಒಂಥರ ಯುನೀಕ್ ಆಗಿ ಕಾಣಿಸುತ್ತೆ ಆ್ಯಂಡ್ ಸಖತ್ತು ಡಿಫ್ರೆಂಟ್ ಲುಕಿಂಗ್ ಡಿಸೈನ್ ಅಂತಲೇ ಹೇಳ್ಬೋದು. ಈಗ ಈ ಹೆವಿ ರೇಷ್ಮೆ ಸೀರೆಗಳಿಗೆ, ಬ್ರೈಡಲ್ ಸ್ಯಾರೀಸ್ಗೆಲ್ಲ ನೀವು ಈ ಡಿಸೈನ್ಸ್ನ ಸಜೆಸ್ಟ್ ಮಾಡ್ಬೋದು. ಸೊ ಇದು ಥರ್ಡ್ ಸ್ಟಿಚ್ ಹಾಕ್ತಾ ಇದ್ದೀನಿ. ಸೊ ಥರ್ಡ್ ಸ್ಟಿಚ್ ಹಾಕಿದ್ದಾದಮೇಲೆ ನೋಡಿ, ಒಂದು ಚೈನು ಮತ್ತು ಬೀಡು, 2 ಚೈನು ಮತ್ತು ಸಿಂಗಲ್ ಕ್ರೋಶೆ. ತುಂಬ ಬೇಗ ಕೂಡ ಫಿನಿಶ್ ಆಗುತ್ತೆ ಇದು, ಜಾಸ್ತಿ ಟೈಮ್ ಏನು ತಗೊಳ್ಳಲ್ಲ. ಯಾಕೆಂದರೆ ನಾವು ಫಸ್ಟು ಲೀಫ್ ಹಾಕೋದು ಕೂಡ ಸಿಂಪಲ್ ಅಲ್ವಾ. ಲೀಫ್ ಪಾರ್ಟ್ನ ಎಲ್ಲ ಮುಗಿಸ್ಕೊಂಡು ಇಟ್ಕೊಂಡ್ಬಿಟ್ಟು ನೆಕ್ಸ್ಟ್ ಸ್ಟೆಪ್ಪಲ್ಲಿ ಈ ಬರೀ ಈ ಟ್ರಿಪಲ್ ಕ್ರೋಶೆ ಮಾತ್ರ ಹಾಕೋದಲ್ವಾ. ಸೊ ಹಾಗಾಗಿ ಆಟ ಆಡಿಕೊಂಡು ಹಾಕಿ ಮುಗಿಸ್ಬಿಡ್ಬೋದು. ಆ್ಯಂಡ್ ಸೀರೆಗೆ ಕೂಡ ಅಷ್ಟೇ, ಹೊಲಿಯೋದು ನಾವು ನಾರ್ಮಲ್ ಸೂಜಿ ತಗೊಂಡು ಹೊಲಿಯೋವಂಥದ್ದು. ಬೇಕು ಅಂದರೆ ನೀವು ಸೀರೆಗೂ ಕ್ರೋಶೆ ಬೇಸ್ ಹಾಕಿ ಅದನ್ನು ಅಟ್ಯಾಚ್ ಮಾಡ್ಕೋಬೋದು. ಬಟ್ ನಾನು ನಾರ್ಮಲ್ ಆಗಿ ಅಂದರೆ ಕೈಯಿಂದಾನೇ ಹೊಲಿದು ಅದ್ರ ಕೆಳಗಡೆ ಕುಚ್ಚನ್ನು ಕಟ್ಟಿದ್ದೀನಿ. ಸ್ವಲ್ಪ ಡಿಫ್ರೆಂಟಾಗಿ ಕಾಣಿಸುತ್ತೆ. ಖಂಡಿತ ನೀವೆಲ್ಲ ಒಂದ್ಸತಿ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಾಮೆಂಟ್ ಮಾಡಿ ಕೂಡ ನನಗೆ ತಿಳಿಸ್ಕೊಡಿ. ಆ್ಯಂಡ್ ಸುಮಾರು ದಿನ ಆದಮೇಲೆ ನಾನು ತಿರ್ಗಾ ಈ ಸೀರೀಸ್ನ ಶುರು ಮಾಡ್ತಾ ಇದ್ದೀನಿ. ಸೊ ನಿಮ್ಮೆಲ್ಲರ ಸಪೋರ್ಟು, ನೀವು ಮುಂಚೆ ನನ್ನ ಚಾನಲ್ಗೆ ಹೇಗೆ ಸಪೋರ್ಟ್ ಮಾಡ್ತಾ ಇದ್ರಿ ಆ ರೀತಿ ಸಪೋರ್ಟ್ ನೀವು ಖಂಡಿತ ಮಾಡಲೇಬೇಕು. ಆಲ್ಮೋಸ್ಟ್ ಅಂದರೆ ಯೂಟ್ಯೂಬಲ್ಲಿ ವ್ಯೂಸ್ ಎಲ್ಲ ಬಿದೋಗಿದೆ, ಯಾಕಂದರೆ I was inactive for such a long time. So ಖಂಡಿತ ನಿಮ್ಮೆಲ್ಲರ ಸಪೋರ್ಟಿಂದ ವಾಪಸ್ ನನ್ನ ಚಾನಲ್ ಅದೇ ಲೆವೆಲ್ಗೆ ಬರುತ್ತೆ ಅಂತ ನಾನು ಅಂದ್ಕೊಂಡು ತಿರ್ಗಾ ಇದನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಎಲ್ಲರೂ ಸಪೋರ್ಟ್ ಮಾಡಿ. ವಿಡಿಯೋಸ್ ಲೈಕ್ ಆಗಿದ್ದರೆ ಖಂಡಿತ ನೀವು ಕಾಮೆಂಟ್ ಮಾಡಬೇಕು ಆ್ಯಂಡ್ ಲೈಕ್ ಬಟನ್ ಒತ್ತಲೇಬೇಕು.
ನೀವು ಇನ್ನೊಂದು ಏನು ಗೊತ್ತಾ, ಈ ಡಿಸೈನ್ಗೆ ನೀವು ಕಮಲ್ ಕಡಾಯಿ ಥ್ರೆಡ್ ಕೂಡ ಯೂಸ್ ಮಾಡ್ಬೋದು. ಅದು ಕೂಡ ಒಂಥರ ಚೆನ್ನಾಗಿ ಲುಕ್ ಕೊಡುತ್ತೆ. ಬೇಕು ಅಂದರೆ ಕಮಲ್ ಕಡಾಯಿಯಲ್ಲಿ ಸಿಲ್ಕ್ ಥ್ರೆಡ್ ಅಷ್ಟು ಜಾಸ್ತಿ ಕಲರ್ ಆಪ್ಷನ್ಸ್ ಅವೈಲೇಬಲ್ ಇರಲ್ಲ ಅಲ್ವಾ. ಸೊ ಹಾಗಾಗಿ ಜನರಲಿ ನಾನು ಸಿಲ್ಕ್ ಥ್ರೆಡ್ನೇ ಯೂಸ್ ಮಾಡ್ಕೊಳ್ಳೋದು. ಇನ್ ಕೇಸ್ ಕಮಲ್ ಕಡಾಯಿ ಥ್ರೆಡ್ ನಿಮಗೆ ಸಿಕ್ತು ಅಂದರೆ ಅದನ್ನು ಕೂಡ ಯೂಸ್ ಮಾಡ್ಬೋದು. ಮೋಟಿಫ್ಸ್ ಜನರಲಿ ಕಮಲ್ ಕಡಾಯಿ ಥ್ರೆಡಲ್ಲಿ ಹಾಕಿದಾಗ ಸ್ವಲ್ಪ ಸ್ಟಿಫ್ ಆಗಿ ನೀಟಾಗಿ ಕಾಣಿಸುತ್ತೆ. ಸೊ ಇದು ನೆಕ್ಸ್ಟ್ ಬೀಡ್ ಹಾಕ್ತಾ ಇದ್ದೀನಿ ನೋಡಿ. ಅದೇ ರಿಪೀಟೇಟಿವ್ ಅಂತ ನಾನು ಎಕ್ಸ್ಪ್ಲೇನ್ ಮಾಡ್ತಾ ಇಲ್ಲ, ಬಟ್ ಹವೆವರ್ ಫುಲ್ಲು ಒಂದು ಮೋಟಿಫ್ ಮಾಡೋ ವಿಡಿಯೋ ಇರಲಿ ಅಂತ ನಾನು ಇಷ್ಟು ಲಾಂಗ್ ವಿಡಿಯೋನ ಪೋಸ್ಟ್ ಮಾಡ್ತಾ ಇದ್ದೀನಿ. ಸೊ ಇನ್ ಕೇಸ್ ನಿಮಗೆ ಲಾಂಗ್ ವಿಡಿಯೋಸ್ ನೋಡೋದಕ್ಕೆ ಬೋರ್ ಆಗುತ್ತೆ ಅಂದರೆ ನೀವು ಸ್ವಲ್ಪ ಸ್ಕಿಪ್ ಮಾಡಿಕೊಂಡು ನೋಡ್ಕೋಬೋದು. ಸೊ ಇದು total number of triple crochets completely depends on your chain space and the ring size. ನೀವು ಯಾವ ಯಾವ ಸೈಜ್ ರಿಂಗ್ ಯೂಸ್ ಮಾಡ್ತೀರಾ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ನಿಮಗೆ ದೊಡ್ಡ ರಿಂಗ್ ಇದ್ದರೆ ಇನ್ನೊಂದು ಸ್ವಲ್ಪ ಜಾಸ್ತಿನೇ ಹಾಕಬೇಕಾಗತ್ತೆ. ಬಟ್ ಸ್ಮಾಲರ್ ರಿಂಗ್, ನಾನು ಯೂಸ್ ಮಾಡ್ತಾ ಇರೋಂತಹ ರಿಂಗ್ ಇದ್ದರೆ ಸ್ವಲ್ಪ ಒಂದು 9 to 10 ಸಾಕು ಅನಿಸುತ್ತೆ. ಸೊ ನೀವು ನೀಟಾಗಿ ಅದನ್ನು ನೋಡ್ಕೊಳ್ಳಿ. ಎಕ್ಸ್ಟ್ರಾ ಸ್ಟಿಚಸ್ ಏನಾದರೂ ನೀವು ಹಾಕ್ಬಿಟ್ರೆ ಆ ಫ್ಲವರ್ ಪಾರ್ಟು ವೇವ್ ಆಗುತ್ತೆ, ಅದು ನೀಟಾಗಿ ಸೀರೆಗೆ ಸ್ಟಿಚ್ ಮಾಡಿದಾಗ ಫ್ಲ್ಯಾಟ್ ಆಗಿ ಕುತ್ಕೊಳ್ಳಲ್ಲ. ಸೊ ಅದನ್ನು ಚೆಕ್ ಮಾಡಿಕೊಂಡು ನೀವು ಈ ಸ್ಟಿಚ್ ಕೌಂಟ್ನ ಡಿಸೈಡ್ ಮಾಡಬೇಕಾಗತ್ತೆ. ನೋಡಿ, ಈ ರೀತಿ ಫ್ಲ್ಯಾಟ್ ಆಗಿರಬೇಕು ಆ್ಯಂಡ್ ಎಲ್ಲೂ ಎಕ್ಸ್ಟ್ರಾ ಅಂತ ಅನ್ನಿಸ್ಬಾರ್ದು, ಈ ಥರ ವೇವಿ ಆಗಬಾರ್ದು ಅದಕ್ಕೆ. ಸೊ 1 2 3 4 5 6 7 8 9 ಹಾಕಿದ್ದೀನಿ. 9 ಸ್ಟಿಚಸ್ ಹಾಕಿದ್ದೀನಿ ಅಂದರೆ 9 ಬೀಡ್ಸ್ ಕೂಡ ಯೂಸ್ ಮಾಡಿದ್ದೀನಿ ಅಂತ ಅರ್ಥ. ಸೊ ಪ್ರತಿಯೊಂದು ಮೋಟಿಫ್ಗೆ ಇವಾಗ ನನಗೆ ಗೊತ್ತು ನನಗೆ 9 ಬೀಡ್ಸ್ ಬೇಕು ಅಂತ. ಆ್ಯಂಡ್ ಎಷ್ಟು ಮೋಟಿವ್ಸ್ ಬೇಕೋ ಅದನ್ನು ನೀವು ಕ್ಯಾಲ್ಕುಲೇಟ್ ಮಾಡಿ ಅಷ್ಟು ಬೀಡ್ಸ್ನ ಎಣಿಸ್ಕೊಂಡು ಪೋಣಿಸ್ಕೋಬೋದು. ಇನ್ ಕೇಸ್ ಬೀಡ್ಸ್ ಸೆಂಟ್ರಲ್ ಆಗೋಯ್ತು ಅಂದ್ರೂ ಈ ಡಿಸೈನ್ಗೆ ತೊಂದರೆ ಏನಿಲ್ಲ, ಯಾಕಂದರೆ ಪ್ರತಿಯೊಂದಕ್ಕೂ ನಾವು ಕಟ್ ಮಾಡ್ತೀವಲ್ವ, ಆವಾಗ ತಿರ್ಗಾ ನೀವು ಪೋಣಿಸ್ಕೊಂಡು ಫ್ಲವರ್ನ ಕಂಟಿನ್ಯೂ ಮಾಡ್ಕೋಬೋದು. ಇದು ಒಂಥರ ರನ್ನಿಂಗ್ ಡಿಸೈನ್ ಅಲ್ಲ ಅಲ್ವಾ, ಮೋಟಿವ್ ಡಿಸೈನ್ ಆಗಿರೋದ್ರಿಂದ ಏನು ಯೋಚನೆ ಇಲ್ಲ. ಸೊ ಇವಾಗ ನೀಡಲ್ ಮೇಲಿರೋಂತಹ ದಾರಾನ ಎಳ್ಕೊಂಬಿಡೋಣ. ಎಳ್ದಿದ್ದಾದ್ಮೇಲೆ ನೋಡಿ, ಒಂದು ಕಡೆ ಬೀಡ್ಸು ಚೆನ್ನಾಗಿ ಕಾಣಿಸುತ್ತೆ, ಇನ್ನೊಂದು ಕಡೆ ಕಾಣೋದಿಲ್ಲ. ಸೊ ಯಾವ ಕಡೆ ನೀಟಾಗಿ ಕಾಣಿಸುತ್ತೆ ಅದು ಬಂದು ನಮಗೆ ರೈಟ್ ಸೈಡ್ ಆ್ಯಂಡ್ ಇದು ಬಂದು ರಾಂಗ್ ಸೈಡ್. ಸೊ ರಾಂಗ್ ಸೈಡಲ್ಲಿ ನಾವು ಈ ಎಕ್ಸ್ಟ್ರಾ ಥ್ರೆಡ್ಸ್ ಎಲ್ಲ ಇದೆಯಲ್ಲ ಅದಕ್ಕೆಲ್ಲ ಗಂಟು ಹಾಕಿ ರಾಂಗ್ ಸೈಡಲ್ಲಿ ಬ್ಲೂ ಥ್ರೆಡ್ನ ಬ್ಲೂ ಮೇಲೇ ಸ್ಟಿಕ್ ಮಾಡಬೇಕು ಆ್ಯಂಡ್ ವೈನ್ ಥ್ರೆಡ್ನ ವೈನ್ ಮೇಲೇ ಸ್ಟಿಕ್ ಮಾಡಬೇಕು ಆದಷ್ಟು. ಬಟ್ ಈ ಡಿಸೈನು ನಾನು ಸೀರೆ ಮೇಲೆ ಫ್ಲ್ಯಾಟ್ ಆಗಿ ಹೊಲಿತಾ ಇದ್ದೀನಿ. ಸೊ ಹಾಗಾಗಿ ಈ ಪಾಯಿಂಟ್ ಅಷ್ಟೊಂದು ಅಪ್ಲೈ ಆಗಲ್ಲ.
ಬಟ್ ಇದನ್ನು ನೀವು ಸೀರೆಗೆ ಹ್ಯಾಂಗ್ ಮಾಡೋದಾದರೆ ಬ್ಯಾಕ್ ಸೈಡಿಂದ ಕೂಡ ಡಿಸೈನ್ ಕಾಣಿಸುತ್ತೆ ಅಲ್ವಾ? ಸೊ ಹಾಗಾಗಿ ಆವಾಗ ಆ ಕಲರ್ ಥ್ರೆಡ್ನ ಅದೇ ಕಲರ್ ಮೇಲೆ ಸ್ಟಿಕ್ ಮಾಡಿದ್ರೆ ಫಿನಿಶಿಂಗ್ ಇನ್ನೂ ನೀಟಾಗಿ ಕಾಣಿಸುತ್ತೆ. ಸೊ ನೋಡಿ ಇಲ್ಲಿ ಈ ರೀತಿ ರೆಡಿ ಆಗುತ್ತೆ. ಸೊ ಇವಾಗ ಈ ಥ್ರೆಡ್ಸ್ನ ಎಲ್ಲ ಟ್ರಿಮ್ ಮಾಡಿಕೊಂಡು ಗ್ಲೂ ಮಾಡ್ಕೊಂಬಿಟ್ರೆ ಇನ್ನು ಲಾಸ್ಟ್ ಸ್ಟೆಪ್ ಮಾತ್ರನೇ ಬಾಕಿ ಇರುತ್ತೆ. ಸೊ ಅದು ತುಂಬ ಈಸಿ, ಸೀರೆಗೆ ಸ್ಟಿಚ್ ಮಾಡೋದಂತೂ ತುಂಬಾ ಈಸಿ, ಆಟ ಆಡಿಕೊಂಡು ಮಾಡಿಬಿಡ್ಬೋದು. ಸೊ ಅದೇನು ಜಾಸ್ತಿ ಟೈಮ್ ಏನು ತಗೊಳ್ಳೋದಿಲ್ಲ. ಸೊ ಈ 3 ಚೈನ್ ಸ್ಪೇಸ್ ಇದೆಯಲ್ವಾ, ಇದ್ರೊಳಗಡೆ kuchu ಕಟ್ತಾ ಇದ್ದೀನಿ. ನಿಮ್ಗೆ ಇನ್ ಕೇಸ್ kuchu ಕಟ್ಟೋದು ಬೇಡ ಅಂದರೆ ಈ ಪಾರ್ಟ್ನ ಸ್ಕಿಪ್ ಮಾಡ್ಬೋದು, ಇಲ್ಲ ಅಲ್ಲಿ ನೀವೊಂದು ಬೀಡ್ ಹ್ಯಾಂಗಿಂಗ್ ಕೂಡ ಯೂಸ್ ಮಾಡ್ಕೋಬೋದು. ಇಲ್ಲಿ ನಾನು kuchu ಕಟ್ಟಿದ್ದೀನಿ ಆ್ಯಂಡ್ ಆ ಸೆಂಟರಲ್ಲಿ, ಆ ರಿಂಗ್ ಸೆಂಟರ್ಗೆ ಒಂದು ಕ್ರಿಸ್ಟಲ್ ಕೂಡ ಅಂಟಿಸಿದ್ದೀನಿ. ಸೊ ನೋಡೋಣ ಮೋಟಿವ್ಸು ಫಿನಿಶ್ ಆದಮೇಲೆ. ಇಲ್ಲಿ ನೋಡಿ ಮೋಟಿವ್ಸ್ ಎಲ್ಲ ನೋಡಿ ನಾನು ಸ್ಟಿಕ್ ಮಾಡಿ ಫಿನಿಶ್ ಮಾಡಿಬಿಟ್ಟಿದ್ದೀನಿ. ಎಷ್ಟು ನೀಟಾಗಿ ಕಾಣಿಸ್ತಾ ಇದೆ ಅಲ್ಲ. ಸೊ 2 ಕಲರ್ಸಲ್ಲಿ ಮಾಡಿರೋದ್ರಿಂದ ತುಂಬಾ ಅಂದರೆ ರಿಚ್ ಆಗಿ ಕಾಣಿಸ್ತಾ ಇದೆ. ಒಂಥರ ಯೂನಿಕ್ ಡಿಸೈನ್ ಅಂತಲೇ ಹೇಳ್ಬೋದು. ಅದು ಬೀಡ್ ಆ್ಯಡ್ ಮಾಡಿರೋದ್ರಿಂದ ಇನ್ನೂ ಲುಕ್ಕು ಈ ಡಿಸೈನ್ಗೆ. I think without bead ಮಾಡಿದ್ರೆ ಅಷ್ಟೊಂದು ಲುಕ್ ಬರಲ್ಲ ಅನ್ಕೋತೀನಿ. ಸೊ ನೋಡಿ ನಾನು ಇಲ್ಲಿ ಆಗಲೇ ಹೇಳ್ದಾಗೆ ಸ್ಟಿಕ್ ಮಾಡಿದ್ದೀನಿ ರಾಂಗ್ ಸೈಡಲ್ಲಿ. ಯಾವ ಸೈಡ್ ಬೀಡ್ ಕಾಣಿಸುತ್ತೆ ಅದು ಬಂದು ನಮಗೆ ರೈಟ್ ಸೈಡ್, ಇನ್ನೊಂದು ಕಡೆ ಬೀಡ್ ಕಾಣಿಸಲ್ಲ ಅದು ಬಂದು ರಾಂಗ್ ಸೈಡ್. ಸೊ ಕ್ವಿಕ್ಕಾಗಿ ಇವಾಗ ಈ ಮೋಟಿವ್ಸ್ನ ಸೀರೆಗೆ ಹೇಗೆ ಅಟ್ಯಾಚ್ ಮಾಡೋದು ಅಂತ ನೋಡ್ಕೊಂಬಂದ್ಬಿಡೋಣ. ಸೊ ಇಲ್ಲಿ ನೋಡಿ ಆಲ್ರೆಡಿ ನಾನು ಸೀರೆಗೆ ಹೊಲಿದು kuchu ಕೂಡ ಕಟ್ಟಿದ್ದಾಗಿದೆ. ಬಟ್ ಒಂದು ಮೋಟಿಫ್ ನಿಮಗೆ ತೋರಿಸ್ಬಿಡ್ತೀನಿ. ಸೊ ಇಲ್ಲಿ ನಾನು 2 ಇಂಚಸ್ ಗ್ಯಾಪಲ್ಲಿ ನಾನು ಕಟ್ತಾ ಇರೋವಂಥದ್ದು, ಅಂದರೆ ಸೆಂಟರ್ ಟು ಸೆಂಟರ್ 2 ಇಂಚಸ್ಸು, ಒಂದು ಸೈಡಿಂದ ಸೈಡ್ಗಲ್ವಾ ಅಲ್ಲ, ನಾನು ಮೆಷರ್ ಮಾಡ್ತಾ ಇರೋದು ರಿಂಗ್ದು centre to centre. Okay, and cotton ದಾರನ ತಗೊಂಡಿದ್ದೀನಿ. ಸೊ ಕಾಟನ್ ದಾರ ನಾನು ಪಲ್ಲು ಮ್ಯಾಚಿಂಗ್ ಕಲರ್ನ ತಗೊಂಡಿದ್ದೀನಿ. ಸೊ ವೈನ್ ಕಲರ್ ಪಾರ್ಟ್ ಅಂದರೆ ಲೀಫ್ ಪಾರ್ಟ್ ನಾನು ಸ್ಟಿಚ್ ಮಾಡ್ತಾ ಇರೋದಷ್ಟೇ. ಬ್ಲೂ ಕಲರ್ಗೆ ನಾನು ಈ ಕಲರ್ ಕಾಟನ್ ಥ್ರೆಡಲ್ಲಿ ಸ್ಟಿಚ್ ಮಾಡಿದ್ರೆ ಅದು ಒಂಥರ ಡಾಟ್ ಡಾಟ್ ಆಗಿ ಕಾಣಿಸುತ್ತೆ. ಸೊ ಹಾಗಾಗಿ ಬರೀ ಲೀಫ್ ಪಾರ್ಟ್ ಮಾತ್ರ ನಾನು ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಸ್ಟಿಚ್ ಮಾಡ್ತಾ ಇದ್ದೀನಿ. ಇದನ್ನು ಸ್ಟಿಚ್ ಮಾಡಬೇಕಾದ್ರೆ ಎಂಡ್ಸ್ ಇರುತ್ತಲ್ವಾ, ಸೊ ಆ ಎಂಡ್ಸ್ನ ಸ್ಟಿಚ್ ಮಾಡೋದು ಮರಿಬೇಡಿ, ಇಲ್ಲ ಅಂದರೆ ಅದು ಒಂಥರ ಎತ್ಕೊಂಡ್ಬಿಡುತ್ತೆ. ಸೊ ಅದು ಆ ಥರ ಎತ್ಕೊಂಡಾಗ ಅಷ್ಟು ನೀಟಾಗಿ ಕಾಣಿಸಲ್ಲ. ಸೊ ಅಷ್ಟು ಮಾಡಿದ್ಮೇಲೆ ಗಂಟನ್ನು ಹಾಕ್ಕೊಂಡು ದಾರನ ಕಟ್ ಮಾಡ್ಕೊಳ್ಳಿ.
ಸೊ ಬರೀ ಇಷ್ಟು ಮಾತ್ರ ಹೊಲಿದ್ರೆ ಸಾಕಾಗಲ್ಲ ಅಲ್ವಾ, ಮೇಲೆ ಇದು ಲೀಫ್ಗೆ ಏನು ಸಪೋರ್ಟೇ ಇರಲ್ಲ. ಸೊ ಅಲ್ಲಿಗೆ ನಾನೇನು ಮಾಡ್ತಿದ್ದೀನಿ, 9 ಬೀಡ್ಸ್ ಹಾಕಿದ್ದೀನಲ್ವಾ, ಸೊ 5th bead ಬಂದು ಸೆಂಟರ್ ಆಗುತ್ತೆ. ಸೊ ಆ ಸೆಂಟರ್ ಬೀಡ್ಗೆ ಒಂದೇ ಒಂದು ಸ್ಟಿಚ್ಚು, ಈ ರೀತಿ ಒಂದೇ ಸ್ಟಿಚ್ ಹಾಕ್ಬಿಟ್ಟು ಹಿಂದೆ ರಾಂಗ್ ಸೈಡಲ್ಲಿ ನಾನು ನಾಟನ್ನು ಹಾಕಿದ್ದೀನಿ. ಸೊ that ಆ ಫ್ಲವರ್ಗೂ ಒಂದು ಸಪೋರ್ಟ್ ಇರಲಿ ಅಂತ ಅಷ್ಟೇ. ನೀವು ಬೇಕು ಅಂದರೆ ಗಮ್ಮಲ್ಲಿ ಕೂಡ ಅಂಟಿಸ್ಬೋದು, ಬಟ್ ಗಮ್ಮಲ್ಲಿ ಅಂಟಿಸಿದಾಗ ಸಾರಿಗೆ ಸ್ಟೇನ್ ಪರ್ಮನೆಂಟ್ ಆಗಿಬಿಡುತ್ತೆ. ಸೊ ಹಾಗಾಗಿ ನಾನು ಕೈಯಿಂದ ಹೊಲಿಗೆನೆ ಹಾಕಿದ್ದೀನಿ. ಸೊ ಇಲ್ಲಿ ಕುಚ್ಚಿಗೆ ಬಂದು ನಾನು 120 ಸ್ಟ್ರ್ಯಾಂಡ್ಸು ಪಲ್ಲು ಕಲರೇನೆ ದಾರ ಮಾಡ್ಕೊಂಡಿರೋದು. ಸೊ ಇಲ್ಲಿ 2 ಟೈಮ್ಸ್ ನಾನು ಕಟ್ತಾ ಇದ್ದೀನಿ. ಇದು ಕುಚ್ಚು ನಾನು ಎಲ್ಲಿ ಪಾಸ್ ಮಾಡಿರೋದು ಅಂದರೆ ಆ 3 ಚೈನ್ ಗ್ಯಾಪ್ ಹಾಕಿರ್ತೀವಲ್ವಾ, ಒಂದು 5 ಚೈನ್ ಸ್ಪೇಸ್ ಹಾಕಿದ್ವಿ, ಇನ್ನೊಂದು 3 ಚೈನ್ ಸ್ಪೇಸ್ ಹಾಕಿದ್ವಿ. ಸೊ 3 ಚೈನ್ ಸ್ಪೇಸಲ್ಲಿ ಕುಚ್ಚನ್ನು ಕಟ್ತಾ ಇರೋವಂಥದ್ದು. ಒಂದು 2 ಸರ್ತಿ ಝರಿಯಲ್ಲಿ ಕಟ್ಕೊಂಡು ಮತ್ತೆ ಒಂದು ಸ್ವಲ್ಪ ಒಂದು ಅರ್ಧ ಸೆಂಟಿಮೀಟರ್ ಅಷ್ಟು ಜಾಗ ಬಿಟ್ಕೊಂಡು ತಿರ್ಗಾ ಇನ್ನೊಂದು ಸತಿ ಕಟ್ಟಿ ನಾನು ಝರಿನ ಪಾಸ್ ಮಾಡ್ಕೊತಾ ಇದ್ದೀನಿ. ಹಾಗೆ ಕುಚ್ಚುದು ಲೆಂತ್ ಕೂಡ ಅಷ್ಟೇ, ನಾನು ರೆಗ್ಯುಲರಾಗಿ ಕಟ್ಟೋಕ್ಕಿಂತ ಇನ್ನೊಂದು ಸ್ವಲ್ಪ ಶಾರ್ಟಾಗಿ ಕಟ್ಟಿದ್ದೀನಿ, ಒಂದು ಸ್ವಲ್ಪ ಕ್ಯೂಟಾಗಿರಲಿ ಅಂತ ಅಷ್ಟೇ. ನಿಮಗೆ ಬೇಕು ಅಂದರೆ ಈ ಪರ್ಟಿಕ್ಯುಲರ್ ಡಿಸೈನ್ಗೆ ಉದ್ದುದ್ದ ಕೂಡ ಕಟ್ಕೋಬೋದು. ಸೊ ನೋಡಿ, ಕಟ್ ಮಾಡಿರೋದೆಲ್ಲ ಹಾಕೋದಕ್ಕೆ ಅಂತ ನಾನು ಈ ರೀತಿ ಒಂದು ವೇಸ್ಟ್ ಬಾಕ್ಸ್ನ ಯೂಸ್ ಮಾಡ್ತೀನಿ. ಇದೊಂದು ಸ್ಮಾಲ್ ಟಿಪ್, ಸೊ that ದಾರ ಮನೆಯೆಲ್ಲ ಆಗದೆ ಇರಲಿ ಅಂತ. ಆ್ಯಂಡ್ ಇದು ಬಂದು ಫಿನಿಶ್ಡ್ ಲುಕ್. ನಾನು ಆಗಲೇ ಹೇಳಿದ್ನಲ್ವ, ರಿಂಗ್ ಸೆಂಟರ್ಗೆ ಅಂದರೆ ಲೀಫ್ ಸೆಂಟರ್ಗೆ ನಾನೊಂದು ಬ್ಲೂ ಕಲರ್ ಮ್ಯಾಚಿಂಗ್ ಕ್ರಿಸ್ಟಲ್ನ ಕೂಡ ಅಂಟಿಸಿದ್ದೀನಿ. ಸೊ ತುಂಬ ರಿಚ್ ಆ್ಯಂಡ್ ಎಲಿಗೆಂಟ್ ಆಗಿ ಕಾಣಿಸ್ತಾ ಇದೆ ಈ ಡಿಸೈನ್. ಸೊ ಖಂಡಿತ ನೀವೆಲ್ಲ ಟ್ರೈ ಮಾಡಿ, ಹೇಗೆ ಅನ್ನಿಸ್ತು ಅಂತ ಕಾಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಇನ್ ಕೇಸ್ ನಿಮಗೆ ಕ್ರೋಶೆ ಕಲಿಯೋ ಆಸಕ್ತಿ ಇದ್ದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರುವಂತಹ ವಾಟ್ಸ್ಯಾಪ್ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ನಮ್ಮ ಹತ್ರ ಪ್ರೀ ರೆಕಾರ್ಡೆಡ್ ಕೋರ್ಸಸ್ ಇದೆ, ಅದರ ಮಾಹಿತಿನ ನಾನು ತಿಳಿಸ್ಕೊಡ್ತೀನಿ. ಸೊ I think ಈ ವಿಡಿಯೋ ಅಲ್ಲಿಷ್ಟೇ. ನಾನು ಮತ್ತೆ ಬೇಗ ಸಿಗ್ತೀನಿ. Until then, take care, bye.